ಸಿರವಾಗಿ ನಿಂದು ಆಸೆಯ ಬಿಡಲಾರೆ ಸಿದ್ಧಲಿಂಗೇಶ್ವರನೇ, ಆಸೆಯ ಪೂರೈಸು ಬಂದು, ಆಸೆಯಿಂದಲೇ ನಿನ್ನ ಸನ್ನಿಧಿಗೆ ನಾ ಬಂದು ಕೈ ಮುಗಿವೆ ಶಿರಬಾಗಿ ನಿಂದು, ತಂದೆ ಕೈ ಮುಗಿವೆ ಶಿರಬಾಗಿ ನಿಂದು. ಕನಸಲ್ಲೂ ನಿನ್ನನು ಕಾಣುವಾಸೆ, ಕಿವಿಗಳಿಗೆ ಕೀರ್ತಿಯ ಕೇಳುವಾಸೆ, ನಾಲಿಗೆಗೆ ಮಹಿಮೆಯ ಹಾಡುವಾಸೆ, ಸನ್ನಿಧಿಗೆ ನಾ ಬಂದು ಕೈ ಮುಗಿವೆ ಶಿರಬಾಗಿ ನಿಂದು, ತಂದೆ ಕೈ ಮುಗಿವೆ ಶಿರಬಾಗಿ ನಿಂದು, ತಂದೆ ಕೈ ಮುಗಿವೆ ಶಿರಬಾಗಿ ನಿಂದು. ಧನ್ಯವಾದಗಳು.
ಬೆಕ್ಕಿ ತೋರಿ ಬಿಸಿಬ್ಯಾಗ ಹಾಕೋರಿ, ಸೊಲಾಪುರಕ್ಕೆ ಹೋರಿ, ಅಲ್ಲಿ ಸಾತ್ ರಸ್ತಾ ಇರ್ತದ ನೋಡ್ರಿ, ಸಾತ್ ರಸ್ತಾ ಅಲ್ಲಿ ಬಿಡ್ರಿ, ಬೆಕ್ಕಿ ಗೊತ್ತಾಗಲ್ಲ ಹಾತಂದ್ರಿ. ಇದು ಗಂಡನ್ ತಲೆಯಾಗ ಅವಾಗ ಹೊಡಿತೀರಿ. ಮುಂಜಾನೆ ಐದಕ್ಕೆ ಎದ್ದು ಜಳಕ ಮಾಡಿ ಪಿಸಿಬ್ಯಾಗ ಬೆಕ್ಕ ಕಟ್ಕೊಂಡು ಇವ ಸೊಲಾಪುರಕ್ಕೆ ಹೋದ್ರಿ. ಸಾತ್ ರಸ್ತಾದಾಗ ಹೋಗಿ ನಿಂತು ಬೆಕ್ಕ ತೆಗೆದು ಎರಡ್ ರೌಂಡ್ ಗರ್ರತ್ ಮಾಡಿ ಬೆಕ್ಕಿಗೆ ಬಿಟ್ಟ, ಇವ್ನಿಗೆ ಹಾದಿ ತಪ್ಪು. ಇವ ಅಂದ ನಾ ಯಾಕಡೆದು ಬಂದ ಅಂತಂದಿವ. ಏಳು ರಸ್ತಾವಲ್ರಿ. ಒಂದು ಮುಂಜಾನೆ ಹೋದ ಗಂಡ ಸಂಜೆ ತಕ ಮನಿಗೆ ಬರ್ಲಾಗ್ಯದ, ಹೆಂಡತಿ ಮನ್ಯಾಗ ಕೂತಾಳೆ, ಯವ್ವ ನನ್ನ ಗಂಡ ಬರ್ಲಿಲ್ಲ ತಿಳಿಕಿ ಕೂತಾಳ. ಇವ ಹೊತ್ತು ಮನಿಗೆ ಹೆಂಗ್ ಬಂದನ್ರಿ, ಮಾರಿ ಹಿಂಗ್ ಮಾಡ್ಕೊಂಡ್ ಬಂದಿವ. ಯವ್ವ ನೀವು ಎಲ್ಲಿ ಹೋಗಿರಿ, ನೀವು ಬಾಯ ಮಣ್ಣು ಹಾಕ್ಲಿ ಎಲ್ಲಿ ಹೋಗಿರಿ? ಅಲ್ಲ ಸಾತ್ ರಸ್ತಕ್ ಹೋಗಿದ, ನನಗೆ ಹಾದಿ ತಪ್ಪು, ಮತ್ತೆ ಮನಿಗೆ ಹೆಂಗ್ ಬಂದ್ರಿ, ವಾ ಮನಿಗೆ ಹೆಂಗ್ ಬಂದ್ರಿ? ಮತ್ತ ಅದೇ ಬೆಕ್ಕಿನ ಬೆನ್ನ ಹತ್ತಿ ಬಂದಿನಿ ಹೇಳ ಅಂತಂದ. ಹಿಂಗಾಗಿ ಸರ ನಮ್ಮಲ್ಲಿ ಬೆಕ್ಕ ನಾಯಿ ನಾವು ಸಾಕ್ತೀವಿ. ಇದು ಹೆಣ್ಮಕ್ಳ ತ್ರಾಸ ಅದ್ರಿ, ಗಂಡು ಮಕ್ಳಿಗೂ ಬಹಳ ತ್ರಾಸ ಅದ್ರಿ. ಕೆಲವ್ರು ಹೇಳ್ಕೊತಾರ, ಕೆಲವ್ರು ಹೇಳೋದಿಲ್ಲ. ಯಾಕಂದ್ರೆ ನಮಗ್ ಹಾಕಿ ಗುದ್ಮಾರು ಅಂದ್ರೆ ನಮ್ಮ ಮನೆಯವ್ರಿ. ಮನೆಯವ್ರಿಗೆ ಅಂಜಿ ಎಲ್ಲಿದೆ ಫೋನ್ ಬರ್ಲಿ, ಹೆಂಡತಿ ಫೋನ್ ಬರ್ತ ಯಾಕ ಹೇಳಿ ಇಲ್ಲೇ ಇದ್ದೀನ ಅಂತ ಯಾಕೆ ಅಟ್ ಅನ್ಸ್ತೀವಿ. ನಮಗ ಅಟ್ ಅಂಜಿಕೆ ಇಟ್ಟ ಗಂಡ್ಮಕ್ಳು ಧೈರ್ಯವಾಗಿ ಹೇಳಲ್ಲ. ಒಬ್ಬನ ನಮ್ಮ ದೋಸ್ತಗೆ ಇಟ್ಟು ತ್ರಾಸ ಇತ್ರಿ ಹೆಂಡತಿದು. ಇವ ಕೆಲಸದ ಐದಕ್ಕೆ ಮನೆಗೆ ಬಂದ್ರೆ ಹೆಂಡತಿ ಅನ್ನಕ್ಕೆ ಯವ್ವ ನೀವು ಮನೆಗೆ ಜಲ್ದಿ ಯಾಕೆ ಬಂದ್ರಿ ಬೈಯಕ್ರಿ ಬಾಯಿ ಬಂದ ಬಿಡ ಅವನವ್ನು ಇದ್ರ ಸಂಕಟ ಹೇಳಿ ತಡ ಮಾಡಿ ಬಂದ್ರು ಬೈಯಕ್ರಿ. ಸಾಕಾಗಿತ್ತು ಒಂದ ಈಕಿ ಯಾವಾಗ ಸೈತಾಳ ಅಂತ ಕೈ ಮುಗಿತಿದ್ ನಾವು. ಒಂದು ದಿವ್ಸ ಹೆಂಡತಿ ಸತ್ತಡ್ರಿ, ಗಂಡು ಫುಲ್ ಖುಷಿ ಕುಡ್ಲಿಕತ್ತಿದೇವ, ತಕ್ಕ ನಗ ತಕ್ಕ ನಗ ಕುಡ್ಲಿಕತ್ತಿದ ನೋಡ್ರಿ. ಇದು ಎಲ್ಲ ನಡೆದಿತ್ರಿ ಮೆರವಣಿಗೆ. ನಮ್ಮ ವಿಠಲ್ ಕಾಂಬ್ಳೆ ಸರ್ ಎಲ್ಲಿ ಅದಾರಿ ಬಿಜಾಪುರದಾಗ ನೋಡ್ರಿ, ಮಣ್ಣಿ ಹೋಗೋ ದೃಶ್ಯ ಹೆಂಗದ್ರಿ, ಸಾವಿರ ಮಂದಿ ಗಂಡಸರು ಅದಾರ, ಹೆಣ್ಮಕ್ಳು ಸತ್ತಕ್ಕೆ ಹೆಣ್ಮಗಳು ಕರಿ ನಾಯಿ ಅದ, ಅದಕ್ಕೆ ಹಾರ ಹಾಕ್ಯಾರ, ಗುಲಾಲ್ ಹೊಡೆದಾರ. ಇದು ಹೊಂಟಿದ್ರ ದೃಶ್ಯ ವಿಠಲ್ ಕಾಂಬ್ಳೆ ಸರ್ ಸುಮ್ಕೊಂಡಿಲ್ಲ, ಏನಿದು ವಿಚಿತ್ರ ಅದಲ್ಲ ಅಂತಂದ್ರ. ಅವ್ರಿಗೆ ಕೇಳಿದ್ರು, ಆ ಮುಂದೆ ಕುಣಿತಿದ್ದೀರಿ ಅವ, ಅವ್ನಿಗೆ ಕೇಳಿದ್ರು, ಓ ಬಾ ಯಾರದರಿ, ಬಾ ಯಾರದ? ಅವ ಅನ್ನ ಕುಣ್ಕೋತ ನನ್ ಹೆಂಡ್ತಿದ್ದಳು, ನನ್ ಹೆಂಡ್ತಿದ್ದಳು ಅಂತ. ಐ ಹೆಣ್ ಸತ್ರಿ ಎಲ್ಲರೂ ಹೇಳ್ತಾರ, ನಗ್ತಾರ, ಏನ್ ಕುಣಿತಾರ ಹಿಂಗ, ಬಾ ಕಾಡ್ಯಾಳು ಬಾ ಕಾಡ್ಯಾಳು ಅಂತ. ಮತ್ತ ಬಾಯಿ ಹೆಂಗ ಸತ್ರು ಅಂತ ಕೇಳ್ದ. ಅಣ್ಣ ಈ ಕರಿ ನಾಯಿ ಇಲ್ಲ, ಇದು ಖಾರ ಹಾಕಿಲ್ಲ, ನಾಯಿ ಕಡಿತ್ತು ಕ್ಯಾಂಡಿಡೇಟ್ ಔಟ್ ಆಯ್ತು. ಅದಕ್ಕಿಂತ ಮೊದಲು ಎರಡು ನಾಯಿ ಕಡಿದೀವಿ, ನಾಯಿನ ಸತ್ತವ ಅಂತಂದವ.
ನಮ್ಮ ಕಾಂಬ್ಳೆ ಸರ್ ಸುಮ್ ಕೂತಿದ್ರೆ ಬರಾಬರಿ ಆಯ್ತು. ಇವ್ರು ಏನ್ ಅನ್ಬೇಕ್ರಿ, ಒಂದ್ ದಿನ ಕುಡ್ತೀರಿ ನಾಯಿ ಹಿಂಗ್ ಮನಿ ಹೋಗಂತ ತಂದು ಕೊಡ್ತಾರೆ. ಅಟ್ಟು ತಗ ಕುಡಿತಿದ್ದ ಅವ ನಿತ್ರಿ ಒಂದೇ ಇಡೀ ನಿಂತಾಗ ಇವ್ರೇನು ಸಾವಿರ ಮಂದಿ ಮನೆಗೆ ಬಂದವ್ರು ತಿಳ್ಕೊಂಡಿದ್ದೇನು, ಎಲ್ಲ ನಾಯಿ ಒಯ್ಲಿಕ್ಕೆ ಬಂದವ್ರೇ ಅದಾರ. ಹೋಗು ಸಾವಿರದ ಒಂದೇ ಪಾಯಿ ನಿಂದ ತಗೊಂಡು ಆದ್ರೆ ಎಷ್ಟು ತ್ರಾಸ ಇರ್ಬೇಕ್ರಿ. ಅದಕ್ಕೆ ಇಂಥ ಅನೇಕ ತ್ರಾಸುಗಳ ಮಧ್ಯೆ ನಮ್ಮನ್ನೆಲ್ಲ ಒಗ್ಗಟ್ಟಾಗಿ ಕೂಡಿಸಿ ಒಂದು ಔತಣ ಕೂಟ ಕೊಟ್ಟಾರ ಕೊಟ್ಟಾರ. ಅದಕ್ಕಾಗಿ ನಕ್ಕೋತ ನಲಿಯುತ್ತಾ ನಮ್ಮ ಗುರುಜಿಯವರು ಸರ್ ಅವರು ಇನ್ನು ನೂರು ಕಾಲ ಅವರು ಬೆಳೀಲಿ, ಹೀಗೆ ನಮ್ಮನ್ನ ಅವಾಗ ಅವಾಗ ವರ್ಷಕ್ಕೊಮ್ಮೆ ನಗಿಸ್ತಾ ಬರ್ರಿ ನಮ್ಮ ಕನಸು. ಭಗವಂತ ನಿಮಗಿನ್ನ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ಇಂಥ ಔತಣ ಕೂಟಗಳನ್ನ ಏರ್ಪಾಡು ಮಾಡಿ ಹೇಳ್ತಾ ನಮಗೂ ಮಾತನಾಡಲಿಕ್ಕೆ ಒಂದೆರಡು ಮಾತಿಗೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು.
ಖಜಾಂಚಿಗಳಾಗಿರ್ತಕ್ಕಂಥ ಶ್ರೀಯುತ ಖಜಾಂಚಿಗಳಾಗಿರ್ತಕ್ಕಂಥ ಶ್ರೀಯುತ ಗೋಡೆಕರ್ ಸರ್ ಅವರು ತಿಲಕವನ್ನಿಡುತ್ತಾ ಮುಂದಿನ ಮಕಂದ್ರ ಸರ್ ಮುಂಬರಿ. ಹಾ ಜೋರಾದ ಚಪ್ಪಾಳೆಯೊಂದಿಗೆ ಐವತ್ತನೇ ಜನ್ಮದಿನದ ಶುಭಾಶಯಗಳನ್ನು ನಾವು ಕೋರೋಣ. ಅದಾದ ನಂತರ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು.
ಕೂಡ ಸನ್ಮಾನ ಕರೆ ಕವೆಕರ್ ಸಹೋದರರಿಬ್ಬರು ಕೂಡಿ ಈ ಒಂದು ಸನ್ಮಾನ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರು ಉಪಸ್ಥಿತರು, ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಸರ್ ಕೂಡ ಜಾಧವ್ ಗೋಪಾಲ್ ಜಾಧವ್ ಅವರು ಎಚ್ ಪಿ ಎಸ್ ಸರ್ ಕೂಡ ಈ ಸಂದರ್ಭದಲ್ಲಿ ಜನ್ಮದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ವಾಪಸ್ ಕೊಡ್ರಿ. ಸ್ವಲ್ಪ ಹಾರ ತೆಗೀರಿ ಸರ್ ಹಂಗೆ. ಮಾಜಿ ಖಜಾಂಚಿಗಳು ಹಲಸಂಗಿ ಭಾಗದಿಂದ ಅವರನ್ನ ಸನ್ಮಾನಿಸಲಿಕ್ಕೆ ಬಂದಿದ್ದಾರೆ, ಸತ್ಕರಿಸಬೇಕು. ಆಕಳವಾಡಿ ಸರ್, ಅಂಬಿಗರ್ ಸರ್, ಪೂಜಾರಿ ಸರ್ ಹೊರತಿ ಭಾಗದಿಂದ ಬಂದಿದ್ದಾರೆ. ಒಂದು ಜನ್ಮದಿನದ ಶುಭಾಶಯಗಳನ್ನ ಕೋರ್ಕೊಂಡ್ಬ ಹಲಸಂಗಿ ಭಾಗದಿಂದ ನೆರವೇರುತ್ತಾ ಇದೆ. ಚರಣೆ ಸರ್ ಬರ್ಬೇಕು. ಆ ಮುಗಿಸಿದವ್ರು ಹಂಗೆ ಸ್ವಲ್ಪ ಬಾಜು ಆದ್ರಿಂದ ಅನುಕೂಲ. ಸರ್ ಸರ್ ಮಾಜಿ ಖಜಾಂಚಿಗಳು ನೋಡ್ರಿ, ಒಂದೇ ಸರ್ ಆರೋಗ್ಯ ಐಶ್ವರ್ಯ ಹೆಚ್ಚಿಸಲಿಕ್ಕೆ ಶುಭ ಕೋರ್ತಾ ಇದ್ದಾರೆ. ಜೊತೆಗೆ ವತಿಯಿಂದ ಈಗ ಸನ್ಮಾನ ನಡೀತಾ ಇದೆ ಹಲಸಂಗಿ ಕ್ಲಸ್ಟರ್ ವತಿಯಿಂದ. ಜೊತೆಗೆ
ಸರ್ ನೋಡ್ರಿ, ಹಂಗೆ ನೋಡ್ರಿ ಅಂಬಿಗ ಸರ್. ಅವ್ರಿಗೆ ಕನೆಕ್ಟ್ ಮಾಡಕ್ ನೋಡ್ರಿ.
ಪೋದ್ದಾರ್ ಸರ್ ಎಲ್ಲರೂ ಸೇರಿ ಈ ಒಂದು ಶುಭ ಕೋರಬೇಕು ಅವರಿಗೆ. ಲೋಣಿ ಭಾಗದಿಂದ ಶಾಲು ಹೊದಿಸುವ ಮೂಲಕ ಜನ್ಮದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ಎನ್ ಪಿ ಎಸ್ ಸಂಘಟನೆ ವತಿಯಿಂದ ಡಿ ಎಸ್ ಬಗಲಿ, ಸಂತು ಬಿರಾವರ್ ಶಾಲು ಹೊದಿಸ್ತಾ ಇದ್ದಾರೆ. ಇವೆಲ್ಲ ಗದ್ದಲ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಬರ್ರಿ. ಶಿಕ್ಷಕ ಸಂಘದ ವತಿಯಿಂದ ಈ ಒಂದು ಗೌರವಪೂರ್ವಕ ಅವರಿಗೆ.
ಮುಂದಿನ ಸಲ ಈ ಸರಿ ಎರಡ್ನೂರ ಐವತ್ ಮುನ್ನೂರು ಮಂದಿ ಕೂಡ್ಯದ. ಮುಂದಿನ ಸಲ ಇಡೀ ಚಡಚಣ ವಲಯದ ಮಂದಿ ಎಲ್ಲಾ ಶಿಕ್ಷಕರಿಗೆ ಕೂಡಿಸುವಂತ ದೇವರಾದ ಆಯುರಾರೋಗ್ಯ ಕೊಡ್ಲಿ ಅಂತ, ಕಾಪಾಡ್ಲಿ ಅಂತ, ಹಂಗೆ ಮುಂದಿನ ವರ್ಷ ಹಿಂಗೆ ನಡ್ಸೋತ್ ಹೋಗ್ಲಿ ಅಂತ ಹೇಳಿ ಆಶಿಸಿ ನಾನು ಎರಡು ಮಾತನ್ನು ಮುಗಿಸುತ್ತೇನೆ.
ಹುಟ್ಟುಹಬ್ಬದ ಪ್ರಯುಕ್ತ ಸೇರಿದಂತ ಎಲ್ಲ ಚಡಚಣ ತಾಲೂಕಿನ ಶಿಕ್ಷಕರ ಮತ್ತು ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಗುರುಗಳೇ, ಅವರ ಆತ್ಮೀಯ ಸ್ನೇಹಿತ ಬಳಗದವರೇ, ಇವತ್ತು ನಮ್ಮ ಚಡಚಣ ತಾಲೂಕಿನಲ್ಲಿ ಒಂದು ವೈಶಿಷ್ಟ್ಯಪೂರ್ಣವಾದಂಥ ಹುಟ್ಟುಹಬ್ಬ ಆಚರಣೆ ನಡೀತಾ ಇದೆ. ನನಗನ್ನಿಸ್ತಾ ಇದೆ, ಇದು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಒಂದು ಒಂದು ಮಹತ್ವದ ದಿನ. ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿಕೊಳ್ತಾ ಇರುವುದು ಇದು ಚಡಚಣ ತಾಲೂಕಿನಲ್ಲಿ ಪ್ರ ಪ್ರಥಮ ಸಲ. ಇದು ಈ ಹುಟ್ಟುಹಬ್ಬ ಆಚರಣೆಗೆ ಮೂಲ ಕಾರಣ ದೇವ್ರ ಗುರು ಸರ್ ಅಂತ ನೀವು ತಿಳಿದ್ರೆ ತಪ್ಪದು. ಅವ್ರ ಮಗಳ ಪುಣ್ಯದಿಂದ ಅವ್ರ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹುಟ್ಟುಹಬ್ಬ ನಡೆದ. ನಾವು ಮೊಟ್ಟ ಮೊದಲು ನಾವು ಮೊಟ್ಟ ಮೊದಲು ಆ ಮಗಳಿಗೆ, ಆ M B B S selection ಆದಂತ ಆ ಮಗಳಿಗೆ ನಮ್ಮ ಚಡಚಣ ತಾಲೂಕಿನ ಸಮಸ್ತ ಶಿಕ್ಷಕರ ಬಳಗದ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಆ ಮಗುವಿನ ಮುಂದಿನ ಶೈಕ್ಷಣಿಕ ಬದುಕು ಉಜ್ವಲವಾಗಲಿ. ನಮ್ಮ ಚಡಚಣ ತಾಲೂಕಿನಿಂದ ಒಬ್ಬ ಒಳ್ಳೆಯ ವೈದ್ಯಾಧಿಕಾರಿಯಾಗಿ ಹೊರಹೊಮ್ಮಿ ಇಡೀ ಜಿಲ್ಲೆ ರಾಜ್ಯಕ್ಕೆ ಹೆಸರು ತರ್ತಕ್ಕಂಥ ಕೆಲಸ ಜವರ್ ಸರ್ ಮನೆತನದ ವತಿಯಿಂದ ಜರುಗಲಿ ಅಂತಕ್ಕಂಥ ಶುಭ ಹಾರೈಕೆಯನ್ನ ನಾವು ಎಲ್ಲ ಶಿಕ್ಷಕರ ಬಳಗದ ವತಿಯಿಂದ ಅವರಿಗೂ, ಅವರ ಕುಟುಂಬದವರಿಗೂ, ಅವರ ಮಗಳಿಗೂ ಎಲ್ಲರಿಗೂ ಸಲ್ಲಿಸುವುದರೊಂದಿಗೆ ಅವರ ಮುಂದಿನ ಜೀವನ ಇದೇ ರೀತಿ ಉತ್ತುಂಗಕ್ಕೆ ಏರಲಿ. ಸಾಮಾಜಿಕ, ಧಾರ್ಮಿಕ ಕೆಲಸ ಕಾರ್ಯಗಳ ಜೊತೆಗೆ, ಶೈಕ್ಷಣಿಕ ಕಾರ್ಯಗಳ ಜೊತೆಗೆ ಅವರು ಇನ್ನಷ್ಟು ಚಡಚಣ ತಾಲೂಕಿನಲ್ಲಿ ಕೀರ್ತಿವಂತರಾಗಿ ಬಾಳಿ ಬದುಕಲಿ. ತುಂಬು ಆಯುಷ್ಯ ದೇವರು ಅವರಿಗೆ ಕರುಣಿಸಲಿ, ಆಯುರಾರೋಗ್ಯವನ್ನು ಸಹಿತ ಕೊಟ್ಟು ಕಾಪಾಡಲಿ ಅಂತೇಳಿ ಎಲ್ಲರ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಆ ದೇವರಲ್ಲಿ ಪ್ರಾರ್ಥಿಸಿಕೊಂಡು ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಅಣಿಯಾಗೋಣ ಅಂತಕ್ಕಂಥ.
ಮಾತುಗಳನ್ನು ಆಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀವಿ.
ಶುಭ ಶುಭ ಸಮಾರಂಭದ ಇವತ್ತಿನ ಈ ಒಂದು ಐವತ್ತನೇ ವರ್ಷದ ಹುಟ್ಟುಹಬ್ಬದ ಅನ್ನು ಆಚರಿಸಿರತಕ್ಕಂತ ಸೊಸೈಟಿಯ ನಿರ್ದೇಶಕರು, ನಮ್ಮ ನಿಮ್ಮೆಲ್ಲರ ಆತ್ಮೀಯರು ಆಗಿರ್ತಕ್ಕಂಥ ಗುರೂಜಿ ಅವರವರಿಗೆ ಐವತ್ತನೇ ವರ್ಷದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ತುಂಬು ಹೃದಯದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಮೊಟ್ಟ ಮೊದಲನೇದಾಗಿ ಅರ್ಪಿಸ್ತಾ ಇದ್ದೀನಿ. ನಮ್ಮ ನೌಕರರ ಸಂಘಟನೆಯಿಂದ ಹಾರ್ದಿಕ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ ಬಯಸ್ತಾ ಇದ್ದೇನೆ. ಶಿಕ್ಷಕರಲ್ಲಿ ಇವತ್ತು ಒಂದು ಎಲ್ಲ ಭಾಗಗಳಿಂದ ಶಿಕ್ಷಕರನ್ನ ಕರೆಸಿ ಹುಟ್ಟುಹಬ್ಬವನ್ನ ಮಾಡ್ಕೋಬೇಕು ಅಂತಕ್ಕಂಥ ಉದ್ದೇಶ ಆದ್ರೂ ಸಹಿತ ಅವರಿಗಿರ್ತಕ್ಕಂಥದ್ದು ಹಲವಾರು ಒಂದು ಶಿಕ್ಷಕರಿಗೆ ಒಂದು ಊಟದ ವ್ಯವಸ್ಥೆ ಮಾಡ್ಬೇಕಂತಕ್ಕಂಥ ಅವಕಾಶಗಳು ಸಿಕ್ಕಾದ್ರೂ ಸಹಿತ ಒಂದು ಮೊನ್ನೆ ಅವರ ಮಗಳು ಪ್ರತಿಷ್ಠಿತ ಬೆಂಗಳೂರಿನಲ್ಲಿ ರಾಜ್ಯಕ್ಕೆ ಪ್ರಥಮ ಕಾಲೇಜು ಬೆಂಗಳೂರು ಮೆಡಿಕಲ್ ಕಾಲೇಜು ಒಂದು ನೀಟ್ನಲ್ಲಿ ಎರಡು ನೂರ ಎಪ್ಪತ್ತನೇ ರ್ಯಾಂಕ್, ರಾಜ್ಯಕ್ಕೆ ಎರಡು ನೂರ ಎಪ್ಪತ್ತನೇ ರ್ಯಾಂಕ್ ಬಂದದ ಪ್ರಯುಕ್ತ ಅವರಿಗೆ, ಆ ಮಗಳಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಹಲವಾರು ಕಾರಣಗಳಿಂದ ಒಂದು ಶಿಕ್ಷಕರಿಗೆ ಇವತ್ತು ಒಂದು ಭೋಜನ ಕೂಟ ವ್ಯವಸ್ಥೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ನಿಮ್ಮೆಲ್ಲರನ್ನು ಕರೆಸಿ ಇವತ್ತು ಒಂದು ಭೋಜನ ಕೂಟವನ್ನ ಕೊಟ್ಟಿದ್ದಕ್ಕೆ ಗುರೂಜಿಯವರವರಿಗೆ ನಮ್ಮೆಲ್ಲರ ನಿಮ್ಮೆಲ್ಲರ ಪರವಾಗಿ ಹೀಗೆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ನೂರಾರು ವರ್ಷಗಳ ಕಾಲ ನಮ್ಮ ನಿಮ್ಮೆಲ್ಲರ ಜೊತೆ ಒಡನಾಡಿಯಾಗಿ ಇರ್ಲಿ ಅಂತಕ್ಕಂಥ ಹಾರೈಸುತ್ತಾ ಇವತ್ತಿನ ಈ ಒಂದು ನಾವು ನೀವೆಲ್ಲರೂ ಕೂಡಿ ಒಂದು ಅವರು ಈ ಒಂದು ಭೋಜನ ಕೂಟವನ್ನ ವ್ಯವಸ್ಥೆಯನ್ನ ಮಾಡಿದ್ರಿಂದ ನಾವು ನೀವೆಲ್ಲರ ಅದರ ಒಂದು ಭೋಜನವನ್ನು ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳುತ್ತಾ ಇಲ್ಲಿ ನಮ್ಮನ್ನು ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ.
ಒಂದು ಆಯ್ಕೆಯಾಗಿ ಪ್ರತಿಷ್ಠಿತ ಕಾಲೇಜನ್ನು ಅವರಿಗೆ ಪಡೆದುಕೊಂಡಿದ್ದಾರೆ. ಅವ್ರಿಗೆ ಕೂಡ ಅವಳಿಗೆ ಶುಭ ಕೋರುತ್ತಾ ಇವತ್ತು ಜನ್ಮ ದಿನಾಚರಣೆಯನ್ನು ಆಚರಿಸಿಕೊಂಡಿರ್ತಕ್ಕಂಥ ಗುರು ಜೇವರ್ ಸರ್ ಅವರಿಗೆ ಕೂಡ ಶುಭ ಹಾರೈಸಿದ್ದಾರೆ. ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳುತ್ತಾ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕ್ರಿಯಾಶೀಲ ನಿರ್ದೇಶಕರು, ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಅಡಿಕೆ ಸರ್ ಅವರು ಕೂಡ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಹೇಳ್ಬೋದು.
ಮಾತಾಡ್ರಿ ಮತ್ತೆ.
ಎರಡೇ.
ಆತ್ಮೀಯ ಸ್ನೇಹಿತನ ಒಂದು ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಹಿರಿಯ ಕಿರಿಯ ಗುರುವೃಂದಕ್ಕೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಇದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಈಗಾಗಲೇ ಗೌರವ ಮತ್ತು ಮಜ್ಗಿ ಸರ್ ಹೇಳಿದಾರ.
ಮತ್ತು ಅವ್ರ ಮಾವನಾಗಿ ಒಂದೆರಡು ಮಾತುಗಳನ್ನು ಕೂಡ ಇಲ್ಲಿ ಹೇಳ್ಬೇಕಾಗ್ತದೆ. ಏನ್ ಹೇಳ್ಬೇಕಾಗ್ತಂದ್ರ, ಆತ ನೋಡ್ಲಿಕ್ಕ ಚಿಕ್ಕವನಿದ್ರು ಕೂಡ ಗುರು ಹಿರಿಯರಿಗೆ ಒಂದು ಮಾನ ಮರ್ಯಾದೆಯನ್ನು ಕೊಡ್ತಕ್ಕಂಥ ವ್ಯಕ್ತಿ. ನೋಡಲು ಬಹುತೇಕ ಅವನ ಬಾಯಿ ನೋಡಿದ್ರೆ ಬಹಳ ಇದು ಇರ್ಬೇಕು ಅನಿಸ್ತಿರ್ತದ, ಆದ್ರೆ ಅಷ್ಟೇ ಅವನ ಹೃದಯ ಕೂಡ ಮೃದುವಾಗಿರ್ತಕ್ಕಂಥದ್ದು. ನಾವೆಲ್ಲರೂ ಅವನಕ್ಕಿಂತ ಸೀನಿಯರ್ ಇರೋದ್ರಿಂದ, ಒಂದು ಮಾವನ ಸ್ಥಾನದಲ್ಲಿ ಇರ್ತಕ್ಕಂಥ ಇರುವುದ್ರಿಂದ ನಮ್ಮೆಲ್ಲರಿಗೂ ಅಷ್ಟೇ ಗೌರವವನ್ನು ಕೊಡ್ತಕ್ಕಂಥ ವ್ಯಕ್ತಿ.
ಶುಭ ಸಂದರ್ಭದಲ್ಲಿ ಆ, ಬಹಳ ಸಂತೋಷದಿಂದ ನಿಮ್ಮೆಲ್ಲರನ್ನ ಕರೆ ಮಾಡಿ ಕರೆಸಿದ್ದೀನಿ. ಈ ಕರೆಸಿದಂತಹ ಸ್ಥಳ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಯಾವತ್ತು ನನ್ನ ನೌಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರೇ, ಜೊತೆಗೇನೆ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರೇ, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರೇ ಹಾಗೂ ಎಲ್ಲ ನಿರ್ದೇಶಕ ಮಂಡಳಿಯವರೇ, ಜೊತೆಗೇನೆ ಶಿಕ್ಷಕರ ಸೊಸೈಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕ ಮಂಡಳಿಯವರೇ, ಜೊತೆಗೇನೆ ಎನ್ ಪಿ ಎಸ್ ಘಟಕದ ಆಗಮಿಸಿರ್ತಕ್ಕಂಥ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ನಿರ್ದೇಶಕರೇ, ಜೊತೆಗೇನೆ ಉರ್ದು ಸಂಘಟನೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಗೌರವಾನ್ವಿತ ಪದಾಧಿಕಾರಿಗಳೇ, ಜೊತೆಗೇನೆ ವಿವಿಧ ಎಲ್ಲ ಕ್ಲಸ್ಟರ್ನಿಂದ ಬಂದಿರತಕ್ಕಂಥ ಮುಖ್ಯಗುರುಗಳೇ ಹಾಗೂ ನನ್ನ ವೃತ್ತಿ ಬಾಂಧವರೇ, ಬಹಳ ಪ್ರೀತಿ ಅಭಿಮಾನದಿಂದ ಆ, ನನ್ನ ಕರೆಗೆ ಹೋಗೊಟ್ಟು ನನ್ನ ಪ್ರೀ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಅಪಾರವಾಗಿರ್ತಕ್ಕಂಥ ಪ್ರೀತಿಗೆ ತಾವೆಲ್ಲರೂ ಆಗಮಿಸಿದ್ರಿ. ಮೊದಲೇ ನಿಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆ, ವಿಶೇಷವಾಗಿರ್ತಕ್ಕಂಥ ಏನಿಲ್ಲ, ಆ, ನಾನು ಬಹಳ ಖುಷಿಯಿಂದ ನಿಮ್ಮನ್ನೆಲ್ಲ ಕರೆಸಿ ಒಂದು ಭೋಜನ ಕೂಟವನ್ನು ವ್ಯವಸ್ಥೆ ಮಾಡ್ಬೇಕಂತ ಹಿಂದಿನ ಆ, ಸ್ವಲ್ಪ ದಿನಗಳ ಹಿಂದೆ ವಿಚಾರ ಮಾಡಿದ್ದೀವಿ. ಗೌಡ್ರು ಬೇಡ, ಹತ್ತನೇ ತಾರೀಕಿಗೆ ಮಾಡಕತ್ತಿ ಅಂದ್ರು ಅವ್ರು. ಅದಕ್ಕ.